ಅಲ್ಲ, ಹೋಗಿ ಇನ್ನೂ ಒಂದು 2 ದಿವಸ ಆಗಿಲ್ಲ, ಆವಾಗೆ ಓಡಿ ಬಂದಿದ್ಯಲ್ಲ, ಯಾಕೆ, ಏನಾಯ್ತಾ?
ನಾವು ನಾನು ಒಬ್ಬನೇ ನಾನು ಇರ್ತೀನಿ, ಅವಳ ಜೊತೆಗೆ ಸಂಸಾರ ಮಾಡಲ್ಲ, ನನಗೆ ಬೇಕಾಗಿಲ್ಲ, ಅವಳ ಅವಶ್ಯಕತೆ ಇಲ್ಲ. ನಾನು ಹಿಂಗೆ ಒಂಟಿಗೆ ನಾನು ಸತ್ರು ಪರವಾಗಿಲ್ಲ, ನಾನು ಅವಳ ಜೊತೆಗೆ ಇರಲ್ಲ ಅಂದರೆ ಇರಲ್ಲ.
ಲೇ, ಅವನ್ನ ಅಮ್ಮನ ಯಾರೋ ಕರ್ಕೊಂಡು ಹೋದ್ಲಂತಲ್ಲ, ಇನ್ನೇನ ನಿಂದು ರಾಮಾಯಣ?
ನಾನು ಇರಲ್ಲ ಅಂದರೆ ಇರಲ್ಲ ಅಷ್ಟೇ. ನಂಗೆ ಅವಳ ಜೊತೆಗೆ ಇರೋಕ್ಕೆ ಇಷ್ಟ ಇಲ್ಲ. ಅವಳ ಪ್ರೀತಿಯಿಂದ ಮಾತಾಡ್ಸಲ್ಲ, ಏನೂ ಇಲ್ಲ, ಏನೋ ಬೇಕಾಬಿಟ್ಟು. ಇವಾಗ ನೀನು ಹೇಳು, ಇಲ್ಲಿರೋದು ಬೇಡ ಅಂತಂದರೆ ನಾನು ಎತ್ತನ ಹೊರಟೋತೀನಿ.
ನಾನು ಹೇಳಿದ್ನಿನ ಬೇಡ ಅಂತ, ಯಾಕೋ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಗಂಡ ಹೆಂಡತಿ ಅಂದಮೇಲೆ ಒಂದು ಮಾತು ಒಂದು ಕತೆ ಬರ್ತದೆ, ಅದನ್ನೆಲ್ಲ ಸಹಿಸ್ಕೊಬೇಕಪ್ಪ. ಅದು ಬೇರೆ ನೀನು ಹೋಗಿ ಜಾಸ್ತಿ ದಿನನೇ ಆಗೋಯ್ತು, ನೀವು ಹೋದ್ರೆ ಇನ್ನು ಸಡನ್ನಾಗಿ ಮಾತಾಡೋದ್ರೆ ಏನು ಮಾತಾಡ್ತಾರೆ ಹೇಳು, ಯಾರಾದರೂ ಆಗಲಿ. ಹೇಳಿದ ಮಾತು ಕೇಳೋ ರಾಜ, ಯಾಕೆ ರಾಜ ಹಿಂಗೆಲ್ಲ ಮಾಡ್ತಾಯಿದ್ಯಾ?
ಅಣ್ಣ, ನಾನಂತೂ ಗಟ್ಟಿ ಮನ್ಸು ಮಾಡ್ಕೊಂಬಿಟ್ಟಿದ್ದೀನಿ, ನಿರ್ಧಾರ ಮಾಡಿದ್ದೀನಿ. ಸುಶೀಲಿ ಜೊತೆಗೆ ನಾನು ಇರೋಕ್ಕಾಗಲ್ಲ, ನನ್ನ ಕೈಲಿ ಆಗಲ್ಲ ಅಂದರೆ ಆಗಲ್ಲ.
ಥೂ, ಏನು ಮಾಡೋದು ಹೋಗಪ್ಪ, ಏನು ಮಾಡೋದು
ನಾಗಪ್ಪ ತಾತ,
ಬಾಮ.
ನಾಗಪ್ಪ ತಾತ, ಏನಾಯ್ತು?
ನೋಡು ಕಾರುಣ್ಯ, ನಾನು ಹೇಳ್ತಾ ಇದ್ದೀನಿ, ಇದೇ ಲಾಸ್ಟು ಇದೇ ಫಸ್ಟು. ನಾನು ಮಾತ್ರ ಅವಳ ಜೊತೆಗಿರಲ್ಲ, ನನಗೆ ಬೇಕಾಗಿಲ್ಲ ಅವಳ ಸಹವಾಸ. ನಾನು ಇನ್ನು ಹೋಗಲ್ಲ ಅಷ್ಟೇ. ನನಗೆ ಒಂಟಿಯಾಗೇ ಇರ್ತೀನಿ, ನನಗೆ ಹೆಂಡ್ತಿನೂ ಬೇಡ, ಯಾವ ಮಕ್ಕಳು ಬೇಡ.
ಹಿಂಗಂದ್ರೆ ಹೆಂಗ ರಾಜ?
ಅದಕ್ಕೆ ನನಗಂತೂ ಸಮಾಧಾನನೇ ಇಲ್ಲ. ನಿಮ್ಮ ಬಲವಂತಕ್ಕೆ ಹೋಗಿ ಅವ್ರ ಮನೆಗೆ ಇದ್ದಿದ್ದಷ್ಟೇ ನಾನು. ನನ್ನ ಕೈಲಿ ಆಗಲ್ಲ ಅಂದರೆ ಆಗಲ್ಲ, ನಾನು ಇರಲ್ಲ.
ಯಾಕ ನಾಗಪ್ಪ ತಾತ?
ಮನ್ಸಿಗೆ ಕೆಟ್ಟೋದ್ಮೇಲೆ ಅಷ್ಟೇನಮ್ಮ, ಮನ್ಸಿಗೆ ಕೆಟ್ಟೋದ್ಮೇಲೆ ಅಷ್ಟೇ, ಇರೋಕ್ಕಾಗಲ್ಲ, ನನ್ನ ಕೈಲಿ ಆಗಲ್ಲ. ಅವಳ ಮನ್ಸಾಗ ನಾನು ಇಲ್ಲೂ ಇಲ್ಲ, ಅವಳಿಗೆ ನನ್ನ ಮೇಲೆ ಪ್ರೀತಿ ಇಲ್ಲೂ ಇಲ್ಲ. ನಿಮ್ಮ ಬಲವಂತಿಕೆ ಏನೋ ಇರ್ಬೋದೇನೋ ಅಷ್ಟೇ ಅವಳು ಮಾತಾಡ್ಕೊಂಡು. ಯಾಕೋ ಸುಮ್ಮನೆ ಒಬ್ರು ತೊಂದರೆ, ಅವಳಿಗೂ ತೊಂದರೆ, ನನಗೂ ತೊಂದರೆ. ನಾನು ಇನ್ನು ಹೋಗಲ್ಲ.
ಕಾಮಾಚಮ್ಮ.
ಹಲೋ, ಹಿಂಗಂದ್ರೆ ಹೆಂಗೋ ಸಂಸಾರ ಅಂದಮೇಲೆ ಎಷ್ಟು ಜಂಜಾಟಗಳು ಬರ್ತವೆ, ಅವನ್ನೆಲ್ಲ ಎದುರಿಸ್ರೆ ಅಲ್ಲೇನೋ?
ಅಣ್ಣ, ಅವಳ ಮನ್ಸಾಗ ನಾನಿಲ್ಲಣ್ಣ, ನಂಗೆ ಜಾಗ ಇಲ್ಲ. ಅವಳು ಮಾತಾಡೋದೇ ಏನೋ ಒಂಥರ, ನಂಗೆ ಇಷ್ಟ ಇಲ್ಲಣ್ಣ. ಹೇಳ್ರಿ ನೀವೇನ, ನಾನು ಇಲ್ಲಿರೋದು ಬೇಡ ಅಂತಂದರೆ ನಾನು ನಿಮ್ಗೆ ತೊಂದರೆ ಕೊಡಲ್ಲ, ಎಲ್ಲನ ದೂರ ಹೊರಟೋಗ್ತೀನಿ, ಎಲ್ಲ ದೂರ ಹೊರಟೋಗಿ ಬದುಕಂತೀನಿ ನಾನು. ಅಣ್ಣನ ಮಾತ್ರ ಅಲ್ಲಿಗೆ ಹೋಗ್ರಿ, ಅವ್ರ ಜೊತೆಗಿರ್ರಿ ಅಂತ ಮಾತ್ರ ಹೇಳ್ಬೇಡ್ರಿ ನೀವು.
ಲೇ.
ಏನಮ್ಮ ಮಾಡೋದು ಕಾರುಣ್ಯ?
ಕಾಮಾಚಮ್ಮ, ಬಿತ್ತಿರು ಹೋಲಿ, ಇನ್ನು ಏನ್ ಮಾಡಕ್ ಬರ್ತದೆ? ಬಿತ್ತಿರು ಹೋಲಿ. ನಮ್ಮ ಸ್ವಲ್ಪ ದಿನ ನೋಡೋಣ ಏನಾಗ್ತದೆ ಅಂತ.
ಹ್ಞೂ ಸರಮ್ಮ, ಆಯ್ತು. ನೀವು ಊರು ಹೊರ್ಟೋಗ್ತಾ ಇದ್ದೀರಲ್ಲೇ, ಯಾವುದೋ ಊರ್ಕ, ನಾನು ಏನು ಮಾಡೋದು?
ಏನು ಆಲ ಕಾಮಾಚಮ್ಮ, ಎಲ್ಲಾನು ಸರಿ ಹೋಗ್ತದೆ, ನೀನ್ ಸುಮ್ಮನೆ ಇರು. ಎಲ್ಲ ಸರಿ ಹೋಗ್ತದೆ, ನೀನ್ ಆರಾಮಾಗಿರು. ಸುಬ್ಬಮ್ಮನ್ ಬರ್ಲಿಲ್ಲ ಇಲ್ಲ?
ಇಲ್ಲ, ಬಂದಿಲ್ಲ.
ಬಲೆ ಬಲೆ, ಮಗಳ ಮನೆಗೆ ಆರಾಮಾಗಿರ್ಲಿ 2 ದಿನ. ಬಿಟ್ಟಿರು. ನಾಗಪ್ಪ ತಾತನ ಯಾಕೋ ಮುಂಚ್ಕ ಬೇಜಾರು ಮಾಡ್ಕೊಂಬಿಟ್ಟವನೆ. ಒಂದೇನ ಸುಮ್ಮನೆ ಇದ್ದೋಗ್ಬಿಡು, ಆಮೇಲೆ ಬೇಕಾದ್ರೆ ನೋಡೋಣ.
ಹ್ಞೂ ಸರಮ್ಮ, ಆಯ್ತು. ಕೂತ್ಕೋ, ಕಾಫಿ ಕುಡಿಯ.
ಬೇಡ, ನಾನು ಓದ್ತೀನಿ.
ಏ ಬಾರೆ.
ಬರ್ತೀನಿ ಬರ್ತೀನಿ ಇರು.
ಅಲ್ಲ, ಇವ್ನು ಹಿಂಗಂದ್ರೆ ಹೆಂಗೆ ಹೇಳು? ಎಂಡ್ರು ಗಂಡ ಮೆಕ್ಕ ಒಂದು ಮಾತು ಬರ್ತದೆ, ಒಂದು ಮಾತು ಹೋಗ್ತದೆ. ಹಾಂ.
ಅಯ್ಯೋ, ಅವ್ರಿಗೆ ಬುದ್ಧಿಗಳು ಸರಿಯಿಲ್ಲ ಬಿಡು. ಅದು ದಾರಿ ತಪ್ಪುಟ್ಟದು. ಏನು ದಾರಿ ತಪ್ಪಿರೋದನ್ನ ಏನೂ ಮಾಡೋಕ್ಕಾಗಲ್ಲ. ಅವಳದೊಂದು ಲೋಕ, ಇವನದೊಂದು ಲೋಕ. ಹ್ಞೂ.
ಅಷ್ಟೇ ಅಂತೀಯಾ?
ಅಷ್ಟೇ ಅಷ್ಟೇ, ದಾರಿ ತಪ್ಪೋಗೋದು ಏನು ಮಾಡೋಕ್ಕಾಗಲ್ಲ. ಹೋಗು ಹೋಗಿ ಕಾಪಿ ಕಂಬೋಗು. ಅವನ ಹಣೆ ಬರ ಇದ್ದಂಗೆ ಆಗಲಿ, ಹೋಗಿ ಏನು ಮಾಡೋಕ್ಕಾಗ್ತದೆ.
ಅಮ್ಮ, ಬಟ್ಟೆಗಳು ಕೊಡಮ್ಮ. ಬಟ್ಟೆಗಳು ಇಲ್ಲ, ಯಾವ ಇಲ್ಲ, ಬ್ಯಾಮಸ್ಕೊಡಲ್ಲ, ಕುಕ್ಕರ್ ಬಾಕ್ ಹೋಗ. ಮಾಮಿ, ಎಲ್ಲಾರು ಬಿದ್ದೋಗಿದ್ದು? ಮಾಮಿ, ಅರ್ಜೆಂಟಾಗಿ 5000 ದುಡ್ಡು ಬೇಕೇ ಬೇಕು ನನಗೆ. ಏನಕ್ಕೋ ಏನಕ್ಕ ದುಡ್ಡು ಬೇಕು ಮಾಮಿ? ಅರ್ಜೆಂಟ್ ಕೊಡಿ ಮಾಮಿ. ಏಯ್ ನೋಡ, ಈ ಕತ್ತ ಹಿಂಗ್ ಚೈನು, ಆ ಕತ್ತಾಗ ಏನು ಹಾಕಿದ್ಯಲ್ಲ ಬಟ್ಟೆ ಪೇರ್ಕೆ, ಅದು ಆ ಕಣ್ಣು ಪೆಕ್ಸುಗಳು ಟೋಪಿ ಎಲ್ಲ ತೆಗೆದು ಪಕ್ಕಕ್ಕೆ ಬಿಸಾಕಿ ನ್ಯಾಯವಾಗಿರೋ ಬಟ್ಟೆಗೆ ಹಾಕೊಂಡು ತೋಟ ಕೆಲಸ ಮಾಡಿಲ್ಲ ಅಂದ್ರೆ ನೀ ಕನ್ನಡ ಮುದ್ದು ಬಿಡ್ತೀನಿ ನೋಡ್ಕ. ಅಯ್ಯೋ ಮಾಮಿ, ನನ್ನ ಫ್ರೆಂಡ್ ಹೇಳಿದ್ದು ತುಂಬಾ ಶ್ರೀಮಂತರಂತೆ, ಹುಡುಗಿ ಮಾತ್ರ ಎಕ್ಸಲೆಂಟ್, ತುಂಬಾ ಚೆನ್ನಾಗಿದ್ದಾನಂತೆ, ಬ್ಯೂಟಿಫುಲ್ ಆಗಿ. ಅದಕ್ಕೆ ನಾನು ಹೋಗಿ ನೋಡ್ಕೊಂಡ್ ಬರೋಣ ಅಂತ. ತುಂಬಾ ಶ್ರೀಮಂತರಂತೆ ಮಾಮಿ. ಅದೇನೋ ವಿಚಾರಿಸ್ಕೊಂಡು ಬಾ ಹೋಗು, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ, ಆಮೇಲೆ ನೀನು ಹೋಗಿ. ಓಹ್, ಅಷ್ಟು ಹುಡುಗ ಒಪ್ಪಬೇಕು ಮಾಮಿ, ಆಮೇಲೆ ನಿಮ್ದೆಲ್ಲನೂ. ಏಯ್, ಫಸ್ಟ್ ನಾನು ಹೋಗ್ಬೇಕು, ಆಮೇಲೆ ನೀನು ಹೋಗ್ಬೇಕು. ಬಾಯ್ ಮುಚ್ಕೊಂಡು ಹೇಳದ್ ಮಾತು ಕೇಳು. ಏನ್ ದುಡ್ಡಿಗೆ ನೀನು ಸುಮ್ಮನೆ ಬರಲ್ಲ. ಲೈ, ಅದ್ಯಾರ ಬತ್ತವ್ರು, ನಡೀರಿಬ್ರು ಒಳಕ, ನಡೀರಿಬ್ರು ಒಳಕ. ನಡೀರು ಅಂದ್ರೆ ಇಲ್ಲಿ ಅಡ್ಡ ನಿಂತ್ಕೊಂಡಿದ್ದೀರಾ, ನಡೀರಿ ಒಳಕ. ಯಾವೂರಪ್ಪ? ಅಯ್ಯ, ನಾನು ಯಾವ ಊರು ಅಂತಾನೆ ಇದ್ರೆ ಮಾತಿಲ್ಲ ಕತ್ತಿಲ್ಲ, ಅದೇ ನಿಂಗೆ ನಿಂತಿದ್ದೀರಾ?
ನಮ್ದು ಇಲ್ಲೇನಮ್ಮ ಪಕ್ಕದೂರು. ಅದೇ ನಿಮ್ಮ ತೆಂಗಿನ ತೋಪು ವ್ಯಾಪಾರಕ್ಕೆ ಇಕ್ಕಿದ್ದೀರಂತಲ್ಲ.
ಹ್ಞೂ ಹ್ಞೂ, ವ್ಯಾಪಾರಕ್ಕೆ ಇಕ್ಕಿದ್ದೀರಿ.
ನಾನು ದಳ್ಳಾಳಿದ್ದೇನಮ್ಮ.
ಓ ಹೌದಾ, ಸರಿ ಸರಿ. ಇವಾಗ ಯಾರು ಜಮೀನು ತಕೊಳೋದು?
ಅಮ್ಮ, ಇಲ್ಲೇ ಇಬ್ಬರು ಗಂಡು ಹುಡುಗರು ನಿಂತವ್ರಲ್ಲ, ಅವರು ತಗೊಳೋದು.
ಎಕರೆ ಏನು ಹೇಳ್ತಾ ಇದ್ದೀರಮ್ಮ? ಎಕರೆ 10ರಿಂದ 12 ಲಕ್ಷ. ಏನಮ್ಮ, 10ರಿಂದ 12 ಲಕ್ಷ? ಸುತ್ತಮುತ್ತ ಊರುಗಳಾಗೆಲ್ಲ ನಾವು ದಳ್ಳಾಳಿ ಕೆಲಸ ಮಾಡೋದು ಈ ಪಟೇಲಪ್ಪನು. ಬೆಂಗಳೂರು ಗಂಟ ಹೋಗ್ತಾನೆ ಪಟೇಲಪ್ಪನು ದಳ್ಳಾಳಿ ಕೆಲಸ ಮಾಡಕ್ಕ. ಹಾ, ತಕೊಂಡೋಗ್ಬಿಟ್ಟು ನೀನು ಹಿಂಗಂದ್ರೆ ಹೆಂಗೆ? ಏ ಯಾಕಪ್ಪ ಪಟೇಲಪ್ಪ ಹಿಂದಕ್ಕೋಗ್ಬಿಟ್ಟೆ, ಬಾಯಲ್ಲಿ ಮಾತಾಡ್ಬಾ.
ಅಲ್ಲಮ್ಮ, ನಮ್ಮ ಸುತ್ತಮುತ್ತ ಊರುಗಳಾಗ ಎಕರೆ ಎಷ್ಟದೆ ಏನು ಕತೆ ಅನ್ನೋದು ನಮ್ಗೇನು ತಿಳಿದಾ? ಹಾಂ, ಏನು ಹೊಸ್ಕ ಹೇಳ್ತಾ ಇದೀಯಾ?
ನೋಡಪ್ಪ, ಬೇರೆಯವ್ರ ಕತೆ ನನಗೆ ಬೇಕಾಗಿಲ್ಲ. ನಾನು ಹೇಳ್ತಾ ಇರೋದು ಎಕರೆ ಇಷ್ಟೇ. ನೀವೆಷ್ಟಕ್ಕಮ್ಮ ತಗೊಂಡಿದ್ದು? ನಾವ್ ಎಷ್ಟು ತಗೊಂಡ್ರೋ ಬಿಟ್ರು ಅದೆಲ್ಲ ಕತೆ ನಿಮ್ಗೆ ಬೇಡ. ನಿಮ್ಗೆ ಯಾರು ಹೇಳಿದ್ದು ಜಮೀನು ವ್ಯಾಪಾರಕ್ಕದೆ ಅಂತ? ನಮ್ಮೂರು ಶಾನ್ ಬೋಗ್ರು. ಓಹ್, ನಿಮ್ಮೂರು ಶಾನ್ ಬೋಗ್ರು ಹೇಳಿದ್ರಾ? ಈ ಹೆಸ್ರಿಗೆ ಮಾತ್ರ ಶಾನ್ ಬೋಗ್ರು ಅಷ್ಟೇ ಆ ಅಪ್ಪನು. ಅದೆಲ್ಲ ನಿನ್ ಭ್ರಮೆನಮ್ಮ. ಆ ಅಪ್ಪನು ಎಷ್ಟು ತೂಕವಾದ ಮನುಷ್ಯನು, ಆ ಅಪ್ಪನ ಬೆಲೆ ನಮಗ್ ತಿಳಿದು. ಇರ್ಲಿ ಇರ್ಲಿ, ಪರವಾಗಿಲ್ಲ, ಆ ಅಪ್ಪನ ಮಾತು ಇವಾಗಿಲ್ಲ ಯಾಕ?
ಸುಮ್ಮನೆ ಇಲ್ಲೇ ದೂಸರಾ ಮಾತು ಮಾತಾಡೋದು ಬೇಡಮ್ಮ. ನೀನೇ ನಿಂತ್ಕೊ ಕುತ್ಕೋ ಅನ್ನೋ ಇದೇ ಇಲ್ಲೇ. ಹಾಂ.
ಇಲ್ಲಪ್ಪ, ಇಲ್ಲ ಇಲ್ಲ, ನಮ್ಮ ಮನೆಗೆ ಬಡ್ಡಿ ಈಸ್ಕೊಳಕ ಬರೋರ್ಕ, ಹಿಂಗೆ ವ್ಯಾಪಾರ ಮಾಡೋರು ಬರೋರ್ಕ ಕೂತ್ಕೊಂಡು ನಿಂತ್ಕೊಳಕ ಜಾಗನೂ ಇಲ್ಲೂ ಇಲ್ಲ, ನಾವು ಹೇಳೋದು ಇಲ್ಲ. ಅದೇನೋ ಒಂದು ಮಾತು ಹೇಳ್ಬಿಟ್ರಿ ಸುಮ್ಮನೆ ಯಾಕ?
ಎಕರೆ ಬಂದು 6 ಲಕ್ಷ ರೂಪಾಯಿ ಅಮ್ಮ, ನಾವು ದಂಡಿ ಕೊಡ್ಸಿದ್ದೀರಿ.
ಏನು ಎಕರೆ 6 ಲಕ್ಷ ರೂಪಾಯಿ?
ಹೌದು, ಎಕರೆ 6 ಲಕ್ಷ ರೂಪಾಯಿ. ನಾನು ಎಷ್ಟು ಜನ ಕೊಡ್ತಿಲ್ಲ? ಹಾಂ.
ಇಲ್ಲಪ್ಪ, ಆಗಲ್ಲ ಆಗಲ್ಲ. 10 ಲಕ್ಷಕ್ಕೆ ಲಾಸ್ಟು. ಎಕರೆ 6 ಲಕ್ಷ ಆಗಲ್ಲ. ಏ ನಡಿಯಯ್ಯ, ಹೋಗೋಣ. ಅಲ್ಲೇ ಪಕ್ಕದಾಗ ಯಾವುದು ಅದೇ ಅಂತಲ್ಲ, 11 ಎಕರೆ ಏನೋ ಅದೇ ಅಂತಲ್ಲ, 6 ಲಕ್ಷ ರೂಪಾಯಿ ಕೊಡ್ತಾರೆ ಅಂತಲ್ಲ. ನಡಿ ನಡಿ, ಅಲ್ಲೇ ತಗೊಂಡು ನಡೆಯಪ್ಪ ಶಿವ ರುದ್ರ, ನಡೀರಿ. ಸುಮ್ಮನೆ ಯಾಕ ಮಾತು?
ಅಯ್ಯ ಬಾ ಪಂಡಿತ್ರೆ, ದಂಡಿ ಕೊಡ್ತಾರೆ ತಗೊಳ್ಳೋಣ. ಏನು ಯಮುನ 11 ಲಕ್ಷ ಅಂತಂದ್ಬಿಟ್ರೆ ಏನು ಯಮು ದೊಡ್ಡ ಬೆಂಗಳೂರು ಪೇಟೆಗಳ? ಹಾಂ, ಬೆಂಗಳೂರು ಪೇಟೆಗೇನೆ ಬಂದು 22 22 ಲಕ್ಷ. ಅಯ್ಯ ಬಾ ಹೋಗೋಣ ನಾವು.
ಅಯ್ಯೋ, ಅಲ್ಲಿ ಹೋಗಿ ದುಡಿಯೋರು ಯಾರು? ಹ್ಞೂ ಹ್ಞೂ ಹೋಗಿ ಒಂದು ಎಂಟನ ಮಾಡ್ಕೊಳ್ರಪ್ಪ.
ಇಲ್ಲಮ್ಮ, ಇಲ್ಲ ಇಲ್ಲ ಇಲ್ಲ, 6 ಲಕ್ಷಕ್ಕೆ ಕಮ್ಮಿ, 1 ರೂಪಾಯಿ ಜಾಸ್ತಿನೂ ಇಲ್ಲ, 1 ರೂಪಾಯಿ ಕಮ್ಮಿನೂ ಇಲ್ಲ, ಕರೆಕ್ಟಾಗಿ ಅಷ್ಟೇ. ನೀವು ಹ್ಞೂ ಅಂತಂದರೆ ಗಂಟೆ ಎಲ್ಲ ಕೊಟ್ಟೆ ರಿಜಿಸ್ಟ್ರ್ ಮಾಡ್ಕೊಂತೀರಿ ನಾವು.
ಹ್ಞೂ ಸರಿ ಬಿಡ್ರಪ್ಪ, ಇನ್ನೇನು ಮಾಡೋಕ್ಕಾಗ್ತದೆ, ತಗೊಳ್ರಿ. ರಿಜಿಸ್ಟ್ರ್ ಖರ್ಚೆಲ್ಲ ನಿಮ್ಮದೇ.
ಹ್ಞೂ ಹ್ಞೂ, ಅದೆಲ್ಲ ನಮ್ಗೆ ತಿಳಿಯೋದು, ರಿಜಿಸ್ಟ್ರ್ ಖರ್ಚೆಲ್ಲ ನಮ್ಮದೇ.
ಸೋಮವಾರ ಮಾಡ್ಕೊಂಬಿಡ್ರಿ ರಿಜಿಸ್ಟ್ರು. ಹಾಂ ಆಯ್ತಮ್ಮ, ಸೋಮವಾರನೇ ಮಾಡ್ಕೊಂತೀರಿ. ಏನೋ ಒಂದಷ್ಟು ಅಡ್ವಾನ್ಸ್ ಏನೋ ಕೊಡ್ತೀರೇನಾ?
ಇಲ್ಲ ಇಲ್ಲ, ರಿಜಿಸ್ಟ್ರ್ ದಿವಸನೇ ಎಲ್ಲ ಕೊಟ್ಬಿಡ್ತೀರಿ.
ಹ್ಞೂ ಸರಿ ಆಯ್ತು, ನೀವು ಹೊರಡ್ಬೋದು. ರಿಜಿಸ್ಟ್ರು ನಾಳೆ ಅನ್ನಂಗೆ ಯಾರನ್ನ ಬರಬೇಕು ಒಬ್ರು ಬಂದು ಎಲ್ಲಿಗೆ ಬರಬೇಕು ಏನು ಅಂತೆಲ್ಲ ಹೇಳ್ಬೇಕು.
ಆಗ್ಬೋದು ಆಗ್ಬೋದು, ನಾವೇ ಯಾರೇನ ಬರ್ತೀರೊಬ್ರು.
ಹ್ಞೂ ಸರಪ್ಪ, ನೀವು ನೋಡ್ಬೋದು.
ಏನು ಪಂಡಿತ್ರೆ ಇವಳಿಗೆ ಇಷ್ಟು ದೂರ ಅಂತಾರ? ಮನೆ ಹತ್ರಕ್ಕೆ ಹೋದ್ರೆ ಕೂತ್ಕೊ ನಿಂತ್ಕೊ ಅನ್ನೋದೇ ಇಲ್ಲ ಇವಳು. ಇವಳು ಮಕ್ಕಷ್ಟು ಬೆಂಕಿಕ್ಕ.
ಅದೆಲ್ಲ ನಾವು ಒಕ್ಕೊಂಡ್ಲೆ 10 ಲಕ್ಷ ರೂಪಾಯಿ ಹೇಳ್ತಾಳಯ್ಯ ಪಟೇಲಪ್ಪ, ನೋಡ್ದಂಗೆ ಸುಮಾರಿಗೆ ಅವಳಪ್ಪ.
ಯಾರನ್ನ ಅಮಾಯಕರು ಸಿಕ್ಬಿಟ್ರೆ ಉಂಡ ಮಸಾಕ್ಬಿಡ್ತಾಳೆ. ಒಳ್ಳೆ ಘಾಟಿ ಹೆಂಗೆ ಸಿದ್ದಂಗೆ ಅವಳೆ.
ಶಿವ ರುದ್ರ, ಸೋಮವಾರ ಇಟ್ಕೊಳ್ಳೋದಿನಪ್ಪ ರಿಜಿಸ್ಟ್ರ? ಹ್ಞೂ, ನಮ್ಮ ಅಪ್ಪನ ಕೇಳ್ತೀನಿ ಪಂಡಿತ್ರೆ, ಕೇಳ್ಬಿಟ್ಟು ಅಮ್ಮ ಹೇಳೋಲ್ಲ ಒಂದಿನ ಮುಂಚೆಗೆ ಬಂದು ಹೇಳ್ರಿ ಅಂತ ಹೇಳೋಣ. ನಮ್ಮ ಅಪ್ಪನ ಏನು ಹೇಳ್ತಾರೆ ನೋಡೋಣ. ಹ್ಞೂ ಆಯ್ತಪ್ಪ, ಹ್ಞೂ ನಡೀದು ಹೊರಡೋಣ. ನಾನೆಲ್ಲ 10-12 ಲಕ್ಷಕ್ಕೆ ಹೋಗ್ತದೆ ಅಂತಂದ್ರೆ ಏನು? ಅಯ್ಯ ಏನು ಮಾಡೋಕ್ಕಾಗಲ್ಲ ಇವಾಗ, ಅಷ್ಟು ದೂರ ಹೋಗಿ ದುಡಿಯೋರು ಯಾರೂ ಇಲ್ಲ. ಇವನು ಹೋಗಿ ಉದ್ಧಾರ ಮಾಡ್ತಾನೆ ಅಂದ್ಕೊಂಡ್ರೆ ಅವಳನ್ನ ಉದ್ಧಾರ ಮಾಡಕ್ಕೆ ಹೋಗೋಣ. ಅಯ್ಯೋ ಭಗವಂತ, ಏನಪ್ಪ ಈ ಮಕ್ಕಳು ಹಾಳಾದ ಮಕ್ಕಳು ಇಂಥ ಕೆಲಸಗಳು ಮಾಡ್ತವೆ. ಇವಾಗ ಯಾಕೆ ಇವಾಗ ನೀನು ಆ ಜಮೀನು ಮಾಡ್ತಾ ಇರೋದು? ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲ ನೀನು. ಏನಂತ ತಕೊಂಬಂದು ಮಗಕ್ಕೆ ಎರ್ದಾಕ್ಬಿಡ್ತೀನಿ ನೋಡ್ಕ. ಓಹೋ, ನನ್ನ ಮಗನೆಲ್ಲ ನನ್ನನ್ನು ಉದ್ಧಾರ ಮಾಡಕ್ ಹೋತಾವನಂದ್ರೆ ಅವಳನ್ನ ಯಾವಳನ್ನ ಉದ್ಧಾರ ಮಾಡಕ್ ಹೋಗಿದ್ಯಾ ನೀನು? ಹಾ ಬೇಡ, ಮಾರ್ಬೇಡ ಬಿಡಮ್ಮ. ನಾನು ಯಾಕೆ ಸುದ್ದಿಗೆ ಹೋಗಲ್ಲ, ಹಂಗೋಗಿ ಹಂಗೆ ಬಂದ್ಬಿಡ್ತೀನಿ. ಬೇಕಾಗಿಲ್ಲ, ಸೋಮವಾರ ರಿಜಿಸ್ಟ್ರು ಅಂತ ಹೇಳಿದ್ದೀನಿ. ಬಾಯಿ ಮುಚ್ಕೊಂಡು ಇರ್ಬೇಕು ನೀನು. ಇರೋ ತೋಟನೇ ನೋಡ್ಕ. ಮತ್ತೆ ಅಲ್ಲೇನ್ ತಕೊಂಡಿದ್ದು? ನಾನು ಹೇಳಿದ್ನ ತಕ ಅಂತ, ನೀನಲ್ಲೇ ತಕೊಂಡಿದ್ದು? ನಂಗೇನೋ ಇಷ್ಟನೇ ಇಲ್ಲ ಮಾರಕ್ಕ. ನಿಂಗೆ ಇಷ್ಟ ಇಲ್ಲ ಅಂದ್ರೆ ನಂಗೆ ಇಷ್ಟ ಆಗಲ್ಲ. ಬಾಯಿ ಮುಚ್ಕೊಂಡು ಸೈನ್ ಹಾಕ್ಬೇಕಷ್ಟೇ. ಮುಂದುವರಿಯುವುದು.